1,75,000ದಿಂದ ಟಾಟಾ ಮತ್ತು ಮಹೀಂದ್ರ ಕಂಪನಿ ಕಾರ್ಗಳು ಲಭ್ಯವಿದೆ. ಇಲ್ಲಿ ಬನ್ನಿ, ಹೇಗಿರುತ್ತೆ ನೋಡಿ. ಇದರಲ್ಲಿ ಯಾವುದೇ ಗೇರ್ ಕೂಡ ಇರೋದಿಲ್ಲ. ಫಾರ್ವರ್ಡ್, ನ್ಯೂಟ್ರಲ್, ರಿವರ್ಸ್ ಮಾತ್ರ. ತುಂಬ ಸಿಂಪಲ್ ಆಗಿ ಬಟನ್ ಒತ್ತಿದ ತಕ್ಷಣ ಸ್ಟಾರ್ಟ್ ಆಗ್ತದೆ. ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಲೇಡೀಸು, ವಯಸ್ಸಾದವರು. ಲೋಕಲ್ ಕಮ್ಯೂಟ್ಗೆ ತುಂಬ ಅನುಕೂಲವಾಗಿರುವಂಥದ್ದು. ಚಿಕ್ಕ ಜಮೀನು ಇರ್ತದೆ, ಚಿಕ್ಕ ವ್ಯಾಪಾರಸ್ಥರು ಇರ್ತಾರೆ, ಅವರಿಗೆ ಕಡಿಮೆ ದರದಲ್ಲಿ ಕೈಗೆಟುಕುವಂತೆ ಅವರ ಆಸೆಯನ್ನು ಪೂರೈಸಲಿಕ್ಕೆ ಅಂತಾನೆ ಕಡಿಮೆ ದರದಲ್ಲಿ ಒಳ್ಳೊಳ್ಳೆ ಕಂಪ್ನಿಗಳ, ಟಾಟಾ ಮತ್ತು ಮಹೀಂದ್ರ ಕಂಪ್ನಿಗಳ ಎಲೆಕ್ಟ್ರಿಕ್ ಕಾರ್ಗಳನ್ನು ನಾವು ಕೊಡೋ ಯೋಜನೆಯನ್ನು ರೂಪಿಸಿದ್ದೇವೆ.
ವೀಕ್ಷಕರೇ, ಇಲ್ಲಿರೋದು ಅಮೋಘ ಇ ಮೋಟಾರ್ಸ್.
ಮಹೀಂದ್ರ ಮತ್ತು ಟಾಟಾ ಕಂಪ್ನಿ ಗಾಡಿಗಳಿವೆ. ಇದು 2018ರ ಮಾಡೆಲ್ ಸಿಗ್ತದೆ. ಇದು ಕೂಡ 2018 ಮಾಡೆಲ್, 80 ಕಿಲೋಮೀಟರ್ ರೇಂಜ್ ಸಿಗ್ತದೆ. ಇದು ಟಾಟಾ ಕಂಪ್ನಿ ಎಲೆಕ್ಟ್ರಿಕ್ ಕಾರ್ ಸಿಗ್ತದೆ. 2022 ಮತ್ತು 2023 ಮಾಡೆಲ್ ಸಿಗುತ್ತೆ. 200 ಕಿಲೋಮೀಟರ್ ರೇಂಜು, ಫಾಸ್ಟ್ ಚಾರ್ಜಿಂಗ್, 70.
ಒಬ್ಬನು ತಗೊಂಡ ಅನಂತರ ಕೊಡ್ತಾನೆ ಅಂತಾದ್ರೆ?
ಆನಂತರ.
ಅಂದ್ರೆ ಅವರಿಗೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ.
ಒಳ್ಳೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ. ಮತ್ತೆ ಇನ್ನು ಹಾಳಾದಂಥ ಕಂಡೀಷನ್ ಅಲ್ಲಿ ಸಹಿತ 40,000ಕ್ಕಿಂತ ಜಾಸ್ತಿ
ಓ, ಏನಕ್ಕೂ ಬರೋದಿಲ್ಲ, ಹಾಳಾಗಿದೆ ಅಂತಾದ್ರೂ ರೊಕ್ಕ ಕೊಡ್ತಾರೆ.
ಹೌದು ಹೌದು, ಆಕ್ಸಿಡೆಂಟ್ ಆಗಿರೋದು, ಹಾಳಾಗಿರೋದು, ಯಾವುದೇ ಕಂಡೀಷನ್ ಅಲ್ಲಿರೋ ಗಾಡಿಗೂ 40,000ಕ್ಕಿಂತ ಹೆಚ್ಚಿಗೆ ವ್ಯಾಲ್ಯೂ ಬರ್ತದೆ.
ವೀಕ್ಷಕರೇ, ಇದೊಂದು ಎಲೆಕ್ಟ್ರಿಕ್ ಕಾರ್ಗಳ ಒಂದು ಬೃಹತ್ ಒಂದು ಮಾರಾಟ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ಕಾರ್ ತಗೋಬೇಕು ಅನ್ನೋ ಕನಸು ಇದ್ರೆ ಖಂಡಿತವಾಗ್ಲೂ ಈಡೇರುತ್ತೆ. ಮಹಿಳೆಯರು ಕೂಡ ನೋಡಿ ಆರಾಮಾಗಿ ಓಡಿಸ್ಬೋದು ಅನ್ನೋದಕ್ಕೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಬಹಳಷ್ಟು ಸ್ಪೇಸ್ ಇರುತ್ತೆ ಒಳಗಡೆ. ನೋಡಿ, ನಾಲ್ಕು ಜನ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು.
ಎಸಿ ಇರುತ್ತೆ.
ನೋಡಿ.
ಎಸಿ ಕೂಡ ಇದೆ.
ನೋಡಿ, ಎಸಿ ಕೂಡ ಇದೆ.
ಕಾಸ್ಟ್ ವೈಸ್ ನೀವು ನೋಡೋದಾದ್ರೆ ಕೇವಲ 1 ರೂಪಾಯಿಯಲ್ಲಿ 1 ಕಿಲೋಮೀಟರ್ ರನ್ ಮಾಡ್ಬೋದು ನಾವು ಕೊಡೋ ಇಲೆಕ್ಟ್ರಿಕ್ ವೆಹಿಕಲ್ಗಳು. ನೀವು ಯಾವುದೇ ಕಡಿಮೆ ಚಿಕ್ಕದು. ನಮ್ಮ ಲೊಕೇಶನ್ ಬಂದ್ಬಿಟ್ಟು ಶಿರಸಿ ಶ್ರೀ ಮಾರಿಕಾಂಬ ಟೆಂಪಲ್ ಇಂದ 1 ಕಿಲೋಮೀಟರ್ ಮುಂದೆ ಅಮೋಘ ಇ ಮೋಟಾರ್ಸ್ ಅಂತ ಇದೆ, ರೈಟ್ ಸೈಡ್ಗೆ ಬನವಾಸಿ ರಸ್ತೆಯಲ್ಲಿ. ನೀವು ಅಲ್ಲಿ ಬಂದ್ರೆ ನಿಮಗೆ ಹೆಚ್ಚಿನ ಎಲ್ಲ ಮಾಹಿತಿಗಳು ಸಿಗ್ತದೆ.